ಅಕೌಂಟ್ ಬ್ಯಾಲೆನ್ಸ್ ಮೈನಸ್ ಆಗಿದ್ದಿತ್ತಾ ಇನ್ಸಿಡೆಂಟ್? ಖಾಲಿ ಜೇಬ್ ಖಾಲಿ, ದುಡ್ಡಿಲ್ಲ.
ಅಂದ್ರೆ ಯಾವ ಸತಿ
ಎಷ್ಟು ಎಷ್ಟು ಸಲ ಆಗಿದೆ ಹಂಗಿದ್ರೆ? ಏನು
ಆಗ್ತಾ ಇರತ್ತೆ ಅವಾಗ ಅವಾಗ. ಯೂಶಲಿ ನಿಮ್ಗೆ ಗೊತ್ತಲ್ಲ, ನೀನು ಆರ್ಟಿಸ್ಟ್ ಆಗಿರೋದ್ರಿಂದ ಏನು ಸೀನ್ ಇರುತ್ತೆ ಅಂದ್ರೆ
ಆ ಹೆಸರಿಗಷ್ಟೇ ನಾವು ಇಂಡಿಪೆಂಡೆಂಟ್ ಆರ್ಟಿಸ್ಟ್, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು.
ಅದೊಂದು ಅಂದ್ರೆ ನಾನು ಅದೇ ಅನ್ಕೊಂತಾ ಇರ್ತೀನಿ, ಜನ ನಮ್ಮನ್ನ ನೋಡೋ ರೀತಿನೇ ಬೇರೆ. ಏಯ್ ಏನ್ ಆರ್ಟಿಸ್ಟ್ ಅಂತ ದುಡ್ಡು ಇಟ್ಕೊಂಡೆ ಗುರು, ದುಡ್ಡಿಲ್ಲ ಗುರು, ಏನ್ ಮಾಡ್ಲಿ ಗುರು, ನಾನು ಬಡ ಬಡ ಆಕ್ಟರ್ ಗುರು ಅಂತ. ಏನಾಗುತ್ತೆ ಅಂದ್ರೆ ಅದೊಂದು ನಂಗೆ ತುಂಬಾ ಬೇಜಾರಾಗೋದೇನಂದ್ರೆ, ಈ ಮೂವೀಸಲ್ಲಿ ಹೊಸ ಮುಖಗಳನ್ನ ತಗೊಂತಾರಲ್ಲ ಒಂದಷ್ಟು productions, no offence to like very good productions I work with, ಒಂದಷ್ಟು ಪ್ರೊಡಕ್ಷನ್ಸು ಹೊಸ ಮುಖಗಳು, ನಾವು ಹೊಸ ಮುಖಗಳನ್ನ ಇದು ಮಾಡ್ತೀವಿ ಅಂತಾರಲ್ಲ, ಅಂದ್ರೆ ಹೊಸ ಮುಖಗಳಿಗೆ ಚಾನ್ಸ್ ಕೊಡ್ತೀವಿ ಅಂದ್ರೆ ಓಕೆ ಚಾನ್ಸ್ ಕೊಡ್ತಾ ಇದ್ದಾರೆ, ಚಾನ್ಸ್ ಸಿಕ್ತು, ಕಾಂಟ್ರಿಬ್ಯೂಷನ್ ಸಿಕ್ತು ಅಲ್ವಾ, shooting time.
ಸರಿ, correct.
But when it comes to business you'll also make money, right?
Of course.
And ನಮಗೂ ಹೊಟ್ಟೆ ಇದೆ, ನಮಗೂ ಆಸೆಗಳಿದೆ, ದೊಡ್ಡ ದೊಡ್ಡ ನೆಕ್ಸ್ಟ್ ಲೆವೆಲ್ ಆಸೆಗಳಿದೆ. ನಾ ಯಾರು ತಲೆ ಹೊಡೆದು ಕಳ್ತನ ಮಾಡಿ ಇಲ್ಲಿಗಲ್ ಕೆಲಸಗಳು ಮಾಡಿ ಅದನ್ನ ಮಾಡಬೇಕು ಅಂತಲ್ಲ, ಕಷ್ಟಪಟ್ಟು ನಮ್ಮ ಆರ್ಟಿಂದನೇ ನಾವು ಮಾಡಬೇಕು. Like always into like I was born in middle class family. I know ನಮ್ಮಮ್ಮ ಆಗಲಿ ಒಂದು ಶಾಪಿಂಗ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಮಾಡ್ತಾರೆ, ಏನೇನು ಕಟ್ ಮಾಡ್ತಾರೆ, ಒಂದು ಇದು ಮಾಡ್ಬೇಕಾದ್ರೆ ಏನು ಮಾಡ್ತಾರೆ. And I've seen my dad, he was always into business. Like ಒಬ್ರು ನಮಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದಾರೆ ಅಂದ್ರೆ ಲಿಟ್ರಲಿ ಅವ್ರು ಹಂಗೆ, ಅದಕ್ಕೆ ಅವ್ರು ಮೋಸ ಹೋಗಿದ್ದು ತುಂಬ. ಲಿಟ್ರಲಿ ಅವ್ರಿಗಿಲ್ಲ ಅಂದ್ರು he used to make sure that ನಮಗೆ ಯಾರು ಬಂದು ಕೆಲಸ ಮಾಡ್ತಾ ಇದಾರೆ ಅವ್ರು ಆರಾಮಾಗಿದ್ದಾರೆ.
But what happen to you? ಅಂದ್ರೆ ಆ ಹೊಸ ಮುಖಗಳು ಅಂತ ನಿಮ್ಮನ್ನ ಕರ್ಕೊಂಡೋಗಿ ಇದು ಮಾಡಿಸಿದಾಗ
ಲೈಕ್ ಒಂದಷ್ಟು ಸಿನಿಮಾಗಳು
ಏನ್ ರೀಸನ್ ಕೊಡೋರು? ಅಂದ್ರೆ ಪೇಮೆಂಟ್ ಕೊಡದೇ ಇರೋದಕ್ಕೆ?
ಏನ್ ರೀಸನ್ ಗುರು, ನಾನು ಚಾನ್ಸ್ ಕೊಡ್ತಾ ಇದೀನಲ್ಲ. Luckily I got my first two movie payments.
Okay.
First cinema ನಂಗೆ ಪೇಮೆಂಟ್ ಬಂದಿದೆ, ಅದಂತೂ ಖುಷಿ ಇದೆ.
ಹ್ಮ್ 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 ಹ್ಮ್
ಬಟ್ ಅಷ್ಟೇ ಅಲ್ವಲ್ಲ, ಲೈಕ್ ನಾನು ಇದ್ರಲ್ಲೇ ಕರಿಯರ್ ಮಾಡಬೇಕು, ನಾನು ನಿನ್ ಯಾವ ಕೆಲಸ ಮಾಡೋಕ್ಕೂ ರೆಡಿ ಇಲ್ಲ.
ಹ್ಮ್
ಲೈಕ್ ಆರ್ಟಲ್ಲಿ ಏನಿದೆ ಅದೇ ಮಾಡಬೇಕು. ಬೇರೆ ಹೋಗಿ 9 to 5 jobs ಅಥವಾ ರಿಯಲ್ ಎಸ್ಟೇಟ್ ಮಾಡು, ಅದು ಬರೋದಿಲ್ಲ ನನಗೆ.
ಹ್ಮ್
ನಂಗೆ ಬರೋದೇ ಇದು, ನಾನು ಮಾಡೋದೇ ಇದು.
ಹ್ಮ್ 20-30 ರೂಪಾಯಿ ಕೊಟ್ಟರು ಕರೆಕ್ಟಾಗಿ ಕೊಡು ಅಂತನಾ?
ಹಾಂ ಹೌದು, ಇವಾಗ 20-30 ರೂಪಾಯಿನೂ ಒಂದು 15 ರೂಪಾಯಿ ಅಮುಕ್ಬಿಟ್ಟು 15 ರೂಪಾಯಿನೂ ಇನ್ನೊಂದು 20 ದಿನ ಆದ್ಮೇಲೆ ಕೊಟ್ರೆ ಎಷ್ಟೊಂದು ದಿನದ ಆಸೆ ಸತ್ತೋಗುತ್ತೆ ಬ್ರೋ.
ಹೌದು. ಅಂದ್ರೆ ಅನ್ಸಿದ್ಯಾ ಆಗ್ಲಾರು? ಅಂದ್ರೆ ಈಗ ಕೆಲವು ಸಲ ಏನಾಗುತ್ತೆ, ಆಡಿಷನ್ಸ್ ಅಲ್ಲಿ ಲುಕ್ ನೋಡಿ ಓಕೆ ಇವನು ಈ ತರ ಪಾತ್ರಕ್ಕೆ ಸೂಟ್ ಆಗ್ತಾನೆ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಅದು ಅಬ್ಸರ್ವ್ ಮಾಡಿದ್ಯಲ್ಲ, ಯಾವಾಗ ಈ KGF ಒಂದಷ್ಟು ಗ್ಯಾಂಗ್ಸ್ಟರ್ ಸಿನಿಮಾಸ್ ಬಂತು, ಅಂಡ್ ಅಲ್ಲಿ ಹೊಸದಿತ್ತದು, ಉದ್ದ ಕೂದಲು ಉದ್ದ ಗಡ್ಡ ಬಿಡೋದು.
ಅದೇ ಬ್ರ್ಯಾಂಡೈಸ್ ಆಗ್ಬಿಡ್ತೀನಿ. ಹಾ. ಹ್ಮ್ ಹ್ಮ್
ಅಂಡ್ ಅಟ್ that time ಅದು ನೀನು ನೋಡಿದೆ, ಒಂದು ಸ್ಟಾರ್ಟ್ ಮಾಡ್ತಾರೆ ಯಾರೋ ಒಬ್ರು ಕ್ರೇಜಿಯಾಗಿ ಶುರು ಮಾಡಿ ಒಂದು ಕ್ರೇಜಿ ಒಂದು ಟ್ರೆಂಡ್ ತರ್ತಾರೆ.
ಟ್ರೆಂಡ್ ಥರ ಕ್ರಿಯೇಟ್ ಮಾಡುತ್ತೆ.
ಬಟ್ ಅದು ಟ್ರೆಂಡ್ ಹೆಂಗಿರ್ಬೇಕು ಅಂದ್ರೆ, ಅದು ನೋಡಿ ನಾರ್ಮಲ್ ಜನ ಅದನ್ನ ಇದು ಮಾಡೋದು, ಆ ಥರ ಮಾಡೋದು, that is different. ಅದೇ ಥರ ಇನ್ನೊಂದು ಸಿನಿಮಾ ಮಾಡೋದು, ಅದೇ ಥರ ಕ್ಯಾರೆಕ್ಟರ್ಸ್ಗಳು ಹುಡ್ಕೋದು, ಏನು ಹೊಸದು ಮಾಡ್ತಾರೆ?
ಹ್ಮ್
ಎಲ್ಲ ಅಲ್ಲೋಗ್ಬೇಕು ಅಲ್ಲೋಗ್ಬೇಕು ಅಂತಾರೆ, ಹೊಸದೇ ಮಾಡಿಲ್ಲ ಅಂದ್ರೆ ಎಲ್ಲಿ ಹೋಗ್ತಾರೆ? ನನಗೆ ಅವರೇ ನಮ್ಮ ಗುರುಗಳೇ ಹೇಳಿದ್ದು, ಆಕಾಶ್ ಜೋಶಿ ಅವರೇ ನನಗೆ ಆ್ಯಕ್ಟಿಂಗ್ ಎಲ್ಲದಕ್ಕೂ ಒಂದು ಮೇನ್, ನನ್ನ ಬಿಗ್ಗೆಸ್ಟ್. ನನಗೆ ಒನ್ ಸೈಡ್ ಅಲೋಕಣ ಹಿಂಗೆ, ಇನ್ನೊಂದು ಕಡೆ ಆಕಾಶಣ್ಣ ಹಂಗೆ, ಒಂಥರ ಅವರಿಬ್ಬರೇ ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತ್.
ಹ್ಮ್ ಹ್ಮ್
ಅವ್ರು ಫಸ್ಟ್ ಹೇಳಿದ್ದು ನನಗೆ, ಕೂದಲು ಬಿಡು, ಗಡ್ಡ ಬಿಡು, ನಿನ್ ಇದಕ್ಕೆ ಸಕಲ ಕಣ, ಲೈಕ್ ಆಲ್ವೇಸ್ ಡೈರೆಕ್ಟರ್ ವಿಷನ್. ಅದು ನನ್ನ ಏಳನೇದು ಎಂಟನೇದು ಅಟೆಂಪ್ಟ್, ಚಿಕ್ಕ ವಯಸ್ಸಿಂದ ಟ್ರೈ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಸೊ ಅವ್ರು ಹೇಳಿದ್ದು ಆ್ಯಕ್ಚುಲಿ ನನಗೇನೋ ಓಕೆ ಏನೋ ಇದೆ, let me try ಅಂದ್ಬಿಟ್ಟು ಅವಾಗ I start growing. And ಅದೇ ಹೇಳ್ತಾ ಇದ್ದೆ, like what he visualises. And ನನ್ಗೆ ಗೊತ್ತಿರಂಗೆ ನಂದು ಇನ್ನೂ ಕಮ್ಮಿನೇ ಸಿನಿಮಾ ಆಗಿರೋದು, ನಂದು 5ನೇ ಸಿನಿಮಾ ಏನದು. ಅದರಲ್ಲಿ ಲೈಕ್ ಅಷ್ಟು ಕೂದಲು ಅಷ್ಟು ಗಡ್ಡ ಇದ್ರು, like my look is completely different. Like ನಾವು ಯಾವಾಗ ಮೀಟ್ ಆಗಿದ್ದೆ ಅದೇ ಲುಕ್ಕಲ್ಲಿ ಶೂಟ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಥರ ನಾನು ಯಾರೂ ತೋರ್ಸೋಕ್ಕೆ ಟ್ರೈ ಕೂಡ ಮಾಡಿಲ್ಲ. ಏನಕ್ಕೆ ಅಂತ ಹೇಳ್ತೀನಿ. ಫಸ್ಟ್ ಥಿಂಗು ನಾನು ಯಾವುದು ಸೂಪರ್ ಹಿಟ್ ಫಿಲಮ್ಸಲ್ಲಿ
ಹ್ಮ್ ಸೂಪರ್ ರೋಲ್ ಮಾಡಿಲ್ಲ.
ಸೂಪರ್ ರೋಲ್ ಮಾಡಿಲ್ಲ. ಆ್ಯಂಡ್ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಗ್ಯಾಂಗ್ಗಳಲ್ಲಿ ಕಾಣಿಸ್ಕೊಳ್ಳಲ್ಲ.
ಹ್ಮ್
ಅದೇ ಹೇಳಿದ್ನಲ್ಲ ಅವಾಗಲೇ, ಒಳ್ಳೆ ಆ್ಯಕ್ಟರ್ ಆಗೋಕ್ಕೆ ಗ್ಯಾಂಗ್ಗಳ ಜೊತೆ ಹೋಗ್ತಾರೆ, ಆ ಥರ ಎಲ್ಲ ಮಾಡಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಪಾತ್ರಕ್ಕೆ ನಿಜವಾಗ್ಲೂ ಅವನು ಆ ಜೀವ ತುಂಬ್ತಾನೆ ಅಂತ ಡೈರೆಕ್ಟರ್ಗೆ ಅನ್ಸಿ ಅದು ಕೊಡಬೇಕು.
ಕರೆಕ್ಟ್. ಈ ವಿಯರ್ಡೆಸ್ಟ್ ರೀಸನ್ ಏನು ಆಡಿಷನ್ ರಿಜೆಕ್ಟ್ ಆಗಿರೋದು ಆಗಿದೆಯಾ? ಆಡಿಷನ್ ರಿಜೆಕ್ಟ್?
ಆಡಿಷನಲ್ಲಿ ಅಂದರೆ ನನ್ನ ಫಸ್ಟ್ ಆಡಿಷನ್ನೇ ಬಂದ್ಬಿಟ್ಟು ಹೆಜ್ಜಾರು.
ಹಾಂ, ಓಕೆ. ಓ, ಫಸ್ಟಲ್ಲೇನೆ.
ಹೆಜ್ಜಾರು ಹೇಳ್ಬೇಕು ಆ್ಯಕ್ಚುಲಿ. ಹೆಜ್ಜಾರು ಲೈಕ್ ಕಂಪ್ಲೀಟ್ಲಿ ಚೇಂಜಿಂಗ್.
ಹ್ಮ್ ಹ್ಮ್ ಹ್ಮ್
ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೆ ಹೆಜ್ಜಾರು ಆಡಿಷನ್ಸ್ ನನಗೆ ಗೊತ್ತಾದಾಗ ವಿಷಯ. ಬಂದೆ ಹಂಗೆ ಹಿಂಗೆ ಯಾರ ಹತ್ರ ನಮ್ಮ ಮಗ ಈ ಥರ ಆಡಿಷನ್ ಸಿಕ್ಕಿದೆ, ಡ್ರಾಪ್ ಮಾಡೋ ಗಿಪ್ ಮಾಡೋ ಅಂತ ಕೇಳಿಸ್ಕೊಂಡು ಹಿಂಗೋ ಮಾಡಿ ಬಂದೆ ರಾಮ್ಜಿ ಆಫೀಸ್ಗೆ, ರಾಮ್ಜಿ ಸರ್ ಆಫೀಸ್ಗೆ. ನಾನು ಅನ್ಕೊಂಡೆ ಇವಾಗ ನಾನು ದುಡಿಲೇಬೇಕಾಗಿರೋ ಸಿಚುವೇಶನ್ ಬಂತು ಒಂದು ಟೈಮಲ್ಲಿ, ಆ ಟೈಮಲ್ಲಿ ಅದೇ ಕೆಟ್ಟ ಪರಿಸ್ಥಿತಿ ಅಂದಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಮನೇಲಿ ಲಿಟ್ರಲಿ ಆ ಟೈಮಲ್ಲೂ ಹೇಳ್ತಲ್ಲ ನನಗೆ, ಅವ್ರಿಗೆ ಅಷ್ಟು ನಂಬಿಕೆ ಇದೆ ನಾನು ಏನೋ ಮಾಡ್ತೀನಿ ಅಂದ್ಬಿಟ್ಟು. ನಾನೇನು ಮಾಡಿದೆ,
ಅದು ಸಾರಿ, ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಅದನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಅಂದ್ರೆ, ಅಪ್ಪ ಅಮ್ಮ ಅದನ್ನ ಹೇಳ್ತಿಲ್ಲ ಅನ್ನೋದೇ ಜಾಸ್ತಿ ಪೇನ್ ಅಲ್ಲ?
ಬಟ್ ಅದೇ ಹೇಳಿದ್ನಲ್ಲ, ನನ್ನ ರಿಯಲ್ ನನ್ನ ಹೆಸರು ತೊಗೊಬೇಕಾದ್ರೂ ರಿಯಾಲಿಟಿ, ರಿಯಲ್ ಟಾಕ್ಸ್ ಅದ್ರ ಬಗ್ಗೆನೇ ಹೇಳಿದೆ.
ಹ್ಮ್.
ಆ್ಯಂಡ್ ನನ್ನ ಸಾಂಗ್ಸಲ್ಲಿ ಅಷ್ಟೇ ಕೂಡ ತುಂಬ ರಿಯಲ್ ಥಿಂಗ್ಸ್ ಬಗ್ಗೆ ಮಾತಾಡ್ತೀನಿ. ಆ್ಯಂಡ್ ಏನು ಜಾಸ್ತಿ ಹೇಳ್ತೀನಿ ಅಂದರೆ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡಿಕೊಂಡು just go with the flow and just keep working.
So ಹೆಜ್ಜಾರು Audition ಅಲ್ಲಿ ಏನಾಯ್ತು?
Hejjaru audition ಅದೇ ನಾನು ಕೆಟ್ಟ ಪರಿಸ್ಥಿತಿ, ದುಡಿಯೋ ಸಮಯ ಬಂದೇ ಮಾಡಲೇಬೇಕು.
ಹೌದು.
ನಾನು ಫಿಕ್ಸ್ ಆಗ್ಬಿಟ್ಟಿದೆ. ನಾನು ಆವಾಗಲೇ ಕೂಡ ಹೇಳಿದೆ, ನಾನು ಬೇರೆ ಕೆಲಸ ಮಾಡಲ್ಲ, ನಾನು ಆರ್ಟ್ ಕೆಲಸನೇ ಮಾಡೋದು. Maybe I make business out of it, I make in this industry only. ನನ್ಗೆ ಆ ಥಾಟ್ ಇದೆ, I am very clear. ನಾನು ಅನ್ಕೊಂಡೆ, ಓಕೆ ಗುರು, ನೀನು ಇದೇ ಇಂಡಸ್ಟ್ರಿನ ನೀನು ಅಲ್ಲಿ ಕಸ ಹಾಕು ರೆಡಿ, ಕಾಸು ಹೆಂಚಕ್ಕೂ ರೆಡಿ, ಅದು ಮಾಡಿದ್ರೇ ಅಲ್ಲಿ ತನಕ ಹೋಗೋಕ್ಕಾಗೋದು, ಕರೆಕ್ಟ್ ಅಲ್ವಾ?
ಹ್ಮ್. ಹೌದು. ಹ್ಮ್ ಹ್ಮ್
ಲೈಕ್ I always inspired ತುಂಬ ಆರ್ಟಿಸ್ಟ್ಗಳಿಂದ.
ಡಾಲಿ ಸರ್ ಆಗಿರಲಿ, ಯಶ್ ಬಾಸ್ ಆಗಿರಲಿ, ಇನ್ನೊಂದಷ್ಟು ಜನ ಇದ್ದಾರೆ. Like literally from no background they achieve.
From scratch.
Like ನಮ್ಮ ಫೇವ್ರೆಟ್ ಸ್ಟಾರ್ಸ್ ಬೇರೆ ಇರ್ತಾರೆ, ಬಟ್ ನಿಜವಾಗ್ಲೂ ನಾವು ಅದನ್ನ ಆಗ್ಬೇಕು ಅಂದ್ರೆ ಆ ಒಂದು ಪರ್ಸನ್ಸ್ ಬೇರೆ ಇರ್ತಾರೆ.
ಹ್ಮ್. ಬೇರೆ ಇರ್ತಾರೆ.
ಆ ಥರ ತುಂಬಾ ಜನ ಇದ್ದಾರೆ. ಸೊ ಹಂಗೆ ಇತ್ತು, ನಾನು ರೆಡಿ ಆಗ್ಬಿಟ್ಟಿದ್ದೆ. ಓಕೆ, ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ನಮ್ಮ ಡ್ಯಾಡಿ ಫ್ರೆಂಡೇನ, ಹೆಸರು ಬೇಡ. ಅವ್ರಿಗೆ ಅದೇ ಹೇಳಿ, ಈ ಥರ ಸಿನಿಮಾದಲ್ಲಿ ಟ್ರೈ ಮಾಡ್ತೇನೆ. ಅವರು ಸೀರಿಯಲ್ ಬೇಕಾದ್ರೆ ಕೊಡ್ಸ್ಬಿಡ್ತೀನಿ, ಹೋಗ್ಬೇಡ ಅಲ್ಲಿ ಒಂದ್ಸತಿ ಹೋದ್ರೇನು. ಬಟ್ ಸ್ಟಿಲ್ ನನಗೆ ಸೀರಿಯಲ್ ಅಂತ ಗೊತ್ತಾದ್ರೂ ನಾನು ದುಡಿದ್ರೆ ಇಲ್ಲೇ ದುಡಿಬೇಕು, ಬರಲಿ ಗುರು, ದಿನಕ್ಕೆ ಒಂದು 1,000 ಪೇಮೆಂಟ್ ಬಂದರೂ ಪರವಾಗಿಲ್ಲ, ನಂಗೆ ಆರ್ಟಲ್ಲೇ ದುಡಿಬೇಕು. ಬಂದೆ, ನಾನು ತಿಲಕ್ ಇರಲಿಲ್ಲ ಅವತ್ತು, ನಾನು ಅನೀಶ್ನೇ ಫಸ್ಟ್ ಮೀಟ್ ಆಗಿದ್ದು.
ಹ್ಮ್ ಹ್ಮ್
ಇನ್ನೇನು ನನ್ನ ಟರ್ನ್ ಬರ್ತಾಯಿದೆ, ಅವಾಗ ಅನೀಶ್ ಹೇಳ್ದ ಫಿಲಮು ಅಂದ್ಬಿಟ್ಟು.
ಹ್ಮ್
ನನಗೊಂದು ನಿಮಿಷ ಸೈಕ್ ಆಗೋಯ್ತು, ಏನಪ್ಪ ಮಾಡೋದು. ನಾನು ಬೇರೆ ಥರ ರೆಡಿ ಆಗ್ಬಿಟ್ಟಿದ್ದೆ, ಡೈಲಾಗ್ ಎಲ್ಲ ಓದ್ಕೊಂಡು ಫುಲ್ಲು, ಅಂದರೆ ಅಷ್ಟು ಏನು ಸಖತ್ತಾಗಿ ಟ್ರೈನಿಂಗ್ ತೊಗೊಂಡಿರೋ ಆ್ಯಕ್ಟರ್ ಅಂತ ಇಲ್ಲ, ಬಟ್ ತಲೆಯಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ನಲ್ಲ ಸೀರಿಯಲ್.
ಹ್ಮ್
ಫಿಲಮ್ ಅಂದಿದ ತಕ್ಷಣ ಫುಲ್ಲು ಗಾಬ್ ಶುರು ಆಗೋಯ್ತು.
ಹ್ಮ್
ಏನಪ್ಪ ಮಾಡೋದು ಫಿಲಮ್ ಅಂತ ಹಿಂಗೆ ಸೈಕ್ ಫುಲ್ಲು ಅಂತ ಹೊಡಿತಾ ಇದೆ. ಅಮರಣ್ಣ ಮತ್ತೆ ಹರ್ಷ ಸರ್ ಅಲ್ಲೇ ಕೂತಿದ್ರು. ಅಂದರೆ ಡೈಲಾಗ್ ಒಂದು ಕೊಟ್ಟಿದ್ರು, ಅದು ಹೇಳ್ದೆ. ಆಮೇಲೆ ಇದನ್ನ ಬೇರೆ ಏನಾದ್ರು ಕೋಪದಲ್ಲಿ ಓನ್ ಡೈಲಾಗ್ ಏನಾದ್ರು ಹೇಳ್ತೀನಿ. ಅದಕ್ಕೆ ಸರ್ ಓನ್ ಡೈಲಾಗ್ ಮೊದಲೇ ಊಷ್ಟಾಗ್ಬಿಡಿ, ಭಯ ಬಂದ್ಬಿಟ್ಟಿದೆ ಸರ್, ಓನ್ ಡೈಲಾಗ್ ಇದೇ ಡೈಲಾಗ್ನ ಫುಲ್ಲು ರೌದ್ರದಲ್ಲಿ ತೋರಿಸ್ದೆ ಮಾಡೋದು.
ಹ್ಮ್
ಸರಿ ಮಾಡಿದೆ. ಅದಾದಮೇಲೆ ಒಂದು 3-4 ಡೇಸ್ ಆದಮೇಲೆ ಕಾಲ್ ಬರುತ್ತೆ ರಾಮ್ಜಿ ಸರ್ ಆಫೀಸಿಂದ, ಈ ಥರ ಸೆಲೆಕ್ಟ್ ಆಗಿದ್ದಾರೆ ಒಂದು ನೆಗೆಟಿವ್ ಕ್ಯಾರೆಕ್ಟರ್ಗೆ, ಮಾಡ್ತೀರಾ ಹಿಂಗೆ ಅಂದ್ಬಿಟ್ಟು.
ಹ್ಮ್
ಹಂಗೆ like that's how it started.
ಹ್ಮ್. ಇದ್ರದ್ದು ಏನಂತಾರೆ, ಆಡ್ ಜಾಬ್ಸ್ ಏನು ಮಾಡಿದೆ apart from acting?
Odd jobs,
ಇದು ಬಿಟ್ಟು, ಅಂದರೆ ಇವೆರಡು ಬಿಟ್ಟು ಆಡ್ ಜಾಬ್ಸ್ ಬೇರೆ, ಸರ್ವೈವ್ ಆಗಲೇಬೇಕು ಅಂದಾಗ, ದುಡ್ಡು ಬೇಕು ಅಂದಾಗ.
Rapido, Swiggy.
ಹ್ಮ್.
ಅಂದರೆ I don't say odd jobs ಅಂತ, ಲೈಕ್ ಆಬ್ವಿಯಸ್ಲಿ ಎಲ್ಲಿ ನೀನು ದುಡ್ಡು ದುಡ್ಡು ಬಂದ್ರೆ ಅದೇ, ಬಟ್ ನಾನು ಮಾಡ್ತಿರೋ ಕೆಲಸಕ್ಕೆ not relatable, like completely opposite.
ಓಕೆ. ಇದು ಹೌದು ಹೌದು.
Like I somehow I wanted to survive ಅಲ್ಲ. ಲೈಕ್ ರ್ಯಾಪಿಡೋ, ಸ್ವಿಗ್ಗಿ ಒಂದಷ್ಟು.
ಹ್ಮ್. ಅದ್ರ ಒಂದು ಕ್ರೇಜಿ ಇನ್ಸಿಡೆಂಟ್ ಹೇಳೋ, ರ್ಯಾಪಿಡೋ ಸ್ವಿಗ್ಗಿ ಆಗಿದ್ರದ್ದು.
ರ್ಯಾಪಿಡೋ
ಅದ್ರ ಒಂದು ಏ ಇದು ಸಖತ್ತಾಗಿದೆ ಇದು ಇನ್ಸಿಡೆಂಟ್ ಆಗಿತ್ತು.
ಹೇಳ್ತೀನಿ. ರ್ಯಾಪಿಡೋದು ಆ್ಯಕ್ಚುಲಿ ಎರಡು ಕ್ರೇಜಿ ಇನ್ಸಿಡೆಂಟ್ ಇದೆ. ಒಂದು ಹುಡುಗಿದು ಹೇಳ್ತೀನಿ.
<laughs> ಯಾಕೋ ನಮ್ಮ ರನ್ನಂಗ್ ಹೆಣ್ಮಕ್ಳೇ ತುಂಬಾ ಇನ್ಸ್ಪೈರ್ ಮಾಡ್ತಾರೆ.
ನಾನೇನು ಮಾಡ್ತಾ ಇದ್ದೆ, ಇಲ್ಲ ಏನಂದರೆ ನಾವು ಹೆಣ್ಣನ್ನ
ಹ್ಮ್.
ಹೇಗೆ ನೋಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಈಗ ನೀನು ಫಸ್ಟ್ ಕತೆ ಹೇಳು.
ಕೇಳಿಸ್ಕೊ, ಏನು ಸೀನ್ ಅಂದರೆ, ಲೈಕ್ ಏನಂದರೆ they are inspiration to many things, especially for artist.
ರ್ಯಾಪಿಡೋದು. hmm
ನಾನೇನು ಮಾಡ್ತಾಯಿದ್ದೆ, ಬಂತು ಅದು ಪಿಕಪ್ ಓಕೆ ಮಾಡಿದೆ, ಹೋದೆ ಲೊಕೇಶನ್ಗೆ.
ಹ್ಮ್
ಸ್ಪೀಕರ್ಸ್ ಕ್ಯಾರಿ ಮಾಡ್ತೆ, ಇಲ್ಲಿ ಲೂಫ್ಗೆ ಹಾಕೊಂಡ್ಬಿಟ್ಟು ಇಷ್ಟು ದಪ್ಪ ಸ್ಪೀಕರ್ಸ್ ಇಟ್ಕೊಂಡು, ಲೈಕ್ ನಾನು ಬಂದರೆ ನನ್ನ ಸೌಂಡ್ ಇದೆ ಅಂತ ಎಲ್ಲ ಕಣ್ಣಾಕಿ ಕಣ್ಣಾಕಿ ಸ್ಪೀಕರ್ಸ್ ಹೊಟ್ಟೋಯ್ತು ಗುರು.
ಹ್ಮ್.
ಆಯ್ತಾ? ಸ್ಪೀಕರ್ಸ್ ಕ್ಯಾರಿ ಮಾಡ್ತಾ ಜೋರಾಗಿ ಸೌಂಡ್ ಚಿಲ್ ಮಾಡ್ಕೊಂಡು ಕೆಲಸ ಮಾಡ್ತೆ. Like I used to take rides for only 5 hours.
ಹ್ಮ್
ಏನು ಮಾಡ್ತೆ, ಪೀಸಾಗಿ ಒಂದು ಸ್ವಲ್ಪ ರೆಡಿಯಾಗಿ ಮಧ್ಯಾಹ್ನ ಆಗಿದ್ದೆಲ್ಲ ಸಂಜೆ ಬಿಸಿಲೆಲ್ಲ ಕಳೆದಾದ್ಮೇಲೆ ಸಂಜೆ ಮಾತ್ರ ಮಾಡ್ತಾಯಿದ್ದು.
ಹ್ಮ್ ಹ್ಮ್. ಅಲ್ಲ,
ಹಿಂಗೋದೆ, ಸ್ಪೀಕರ್ಸ್ ಹಾಕ್ಕೊಂಡಿದ್ದೆ. ಅವಳು OTP ಅಂದೆ ಹೇಳಿದ್ಲು. ಹಂಗೆ ನೋಡ್ತಾ ಇದ್ದಾಳೆ, ಎಲ್ಲರೂ ನೋಡಿದಾಳ ನನ್ನ, ಎಲ್ಲೋ ನೋಡಿದಾರ ಅನ್ನೋ ಥರ ಎಲ್ಲ. ಅದು ಅವಾಗೆಲ್ಲ ಸಾಂಗ್ಸ್ ಎಲ್ಲ ಆಲ್ರೆಡಿ ಇತ್ತಲ್ಲ, ನಂಗೆ ಒಂದು ಫೀಲ್, ಆಬ್ವಿಯಸ್ಲಿ ಆರ್ಟಿಸ್ಟ್ ಅದೇ ರೆಕಗ್ನೈಸ್ ಮಾಡ್ತಾರ ಅಂತ ಆ ಥರ ಒಂದು ಫೀಲ್ ಇತ್ತು.
ಯೂಟ್ಯೂಬ್ ಎಲ್ಲ ಬಂದಿತ್ತಲ್ಲ, ಅಫ್ಕೋರ್ಸ್ ಯಾರ್ಯಾರು ಇದ್ದೇ ಇರತ್ತೆ. ಹೌದು.
ಆಮೇಲೆ ಹತ್ಕೊಂಡು ಲೈಕ್ ಯಾರೇ ಹುಡುಗ ಆಗಲಿ ಹುಡುಗಿ ಆಗಲಿ ಹತ್ತಿರ ಲೈಕ್ ನಂಗೆ ಬೋರ್ ಆಗುತ್ತಲ್ಲ, ಒಂದು ಸ್ಪೀಕರ್ ಹಾಕೊಂಡ್ಬಿಡ್ತೀನಿ.
ಹ್ಮ್.
ಇಲ್ಲ ಯಾರು ಮಾತಾಡ್ಸೋ ಒಂದು ಕಾನ್ವರ್ಸೇಷನ್ ಬಿಲ್ಡ್ ಆಯಿತು ಅಂದ್ರೆ ಸ್ಪೀಕರ್ ಆಫ್ ಮಾಡಿ will talk.
Will talk.
Like ನಾವು ಯಾವಾಗ ಆಟೋನಂದ್ರೆ ಹಿಂದೆ ಕೂತ್ಕೊಂಡು ನಾವು ಮಾತಾಡ್ಕೊಂಡು ಹೋಗ್ತೀವಿ, ಜಸ್ಟ್ ಲೈಕ್ that ಮಾತಾಡ್ತಾ ಇದ್ವಿ.
ಅದೇ ಥರನೇ.
ಹಂಗೆ ಹೇಳ್ತಾರೆ, ಏನೋ ಬೇಸಿಕ್ ಕ್ವಶನ್ಸ್ ಕೇಳಿದ್ರು, ನಮ್ಮ ರ್ಯಾಪಿಡೋಲ್ಲಿ ಏನೇನು ಕಷ್ಟ ಇದೆ ಅಂತ. ನಾನು ಅದೇ ಹೇಳ್ತಾ ಇದ್ದೆ, ಸುಮ್ಮನೆ ಸುಮ್ಮನೆ ಆಟೋದವ್ರು ಬುಕ್ ಮಾಡ್ಬಿಟ್ಟು ಹಾಕೊಂಡು ಹೊಡಿತಾರೆ ಗುರು, ಮಿಸ್ ಆದರೆ ಬೀಳ್ತಾ ಒದೆಗಳು, ಅದೊಂದೇ ಭಯ, ಇನ್ನೇನು ಭಯ ಇಲ್ಲ. ಪೆಟ್ರೋಲ್ ಕಾಸು ಅವತ್ತೇ ಆಗುತ್ತೆ, ಲೈಕ್ ನಮ್ಮ ಪ್ರಾಫಿಟ್ ಕೂಡ ಅವತ್ತೇ ಆಗುತ್ತೆ, ಕಾಸ್ತಿಲ್ಲ ಪೀಸು. ಈ ಆಟೋ ಅಣ್ಣ ಅಂದ್ರೆ ಸ್ವಲ್ಪ ಹಿಂಸೆ ಕೊಡ್ತಾರೆ ಹಂಗೆ ಹಂಗೆ ಅಂತಾರೆ. ಆಮೇಲೆ ನೀವು ಒಂಥರ ಸ್ವಲ್ಪ ಕ್ರೇಜಿ ಆಗಿದ್ದೀರಾ, ಈ ಥರ ಸ್ಪೀಕರ್ಸ್ ಎಲ್ಲ ಹಿಡ್ಕೊಂಡು ಏನು ಮಾಡೋದು ನೀವು, ಫುಲ್ ಟೈಮ್ ಇದೆ ಮಾಡೋದು? ಇಲ್ಲ, ಆಲ್ರೆಡಿ ಇದು ಶುರು ಆಗಿತ್ತು, ಹೆಜ್ಜಾರು ಸೆಲೆಕ್ಟ್ ಆಗಿದೆ. ಇಲ್ಲ, 2 ರೌಂಡ್ ಮಾಡಿದ್ದು.
ಹ್ಮ್ ಹ್ಮ್.
I don't remember ಹೆಜ್ಜಾರು ಇನ್ನೂ ಶುರು ಆಗುತ್ತಾ ಇಲ್ವಾ, ಬಟ್ ಆ ಪೀರಿಯಡಲ್ಲಿ ಈ ಥರ ಆರ್ಟಿಸ್ಟು, ಬಟ್ ಆ್ಯಕ್ಟರ್ ಆಗಕ್ಕೆ ಓಡಾಡ್ತಿದ್ದೆ ಅಂತೂ, ಅದಂತೂ ನಿಜ.
okay. ಹ್ಮ್ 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 ಹ್ಮ್.
ಕೂದಲೆಲ್ಲ ಬಿಟ್ಟಿದ್ದೆ, ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ.
ಹೌದು.
ಈ ಥರ ಆರ್ಟಿಸ್ಟು, ರ್ಯಾಪ್ ಮಾಡ್ತೀನಿ, ಆ್ಯಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಏನೋ ಹೇಳಿದೆ. ಹಂಗೆ ಮಾತ್ರ ಎಲ್ಲ ಕೇಳೋದು. Like she got so much sympathy on me.
ಓ
ಅವಳು 100 ರುಪೀಸ್ ಎಕ್ಸ್ಟ್ರಾ ಕೊಟ್ಬಿಡೋದು ನನಗೆ. She was into some marketing ಏನೋ ಇದ್ಲು.
ಓ
ನನಗೆ ಒಂದು ಶೋ ಮಾಡಿಸಿದ್ಲು ಚರ್ಚ್ ಸ್ಟ್ರೀಟಲ್ಲಿ, ಈ ಥರ scene.
ವಾವ್. ಹ್ಮ್
That was like very exciting and very memorable.
hmm ಹ್ಮ್. ಈ ಮನೇಲಿ ಚಿಕ್ಕ ಮಕ್ಳು ಊಟ ಮಾಡಿಲ್ಲ ಅಂದ್ರೆ ನಿನ್ನ ಕರ್ಕೊಂಡು ಹೋಗ್ತಾರಂತೆ. ನೀ ಹೇಳಿದ್ದೆ ನನಗೊಂದ್ಸಲ.
Back benches, ಇನ್ನೊಂದು ನಂದು ಸೆಕೆಂಡ್ ಸಿನಿಮಾ ಬ್ಯಾಕ್ ಬೆಂಚ್ ಒಟ್ಟಿಗೆ ರಿಲೀಸ್ ಆಯಿತು.
ಹೌದು ಹೌದು.
ಬ್ಯಾಕ್ ಬೆಂಚಸ್ ಸಿನಿಮಾಲಿ one of the lead heroine Kumkum ಅಂತ ಇದ್ಲು.
ಹ್ಮ್ ಹ್ಮ್.
ಅವತ್ತು ನಮ್ಮ ಕ್ಲೈಮ್ಯಾಕ್ಸ್ ಇದು ಮಾಡಿ ಫುಲ್ ಹೋಲಿ ಸೀಕ್ವೆನ್ಸ್, ಅದು ಫೈಟ್ ನೋಡಿದ್ಯಲ್ಲ ನೀನು, ಆ ಸೀಕ್ವೆನ್ಸು ನಾನು ಅವಾಗ ಫುಲ್ ಉದ್ದ ಇತ್ತಲ್ಲ, ನೋಡೋಕ್ಕೆ ಹಂಗೆ ಕಾಣಿಲ್ಲ, ಹೋಲಿ ಗೀಲೆಲ್ಲ ಹಾಕೊಂಡು ಫುಲ್ ಹಿಂಗಿದ್ದೀನಿ ಹಿಂಗೆ ನೋಡ್ತಾ ಇದ್ದೆ.
ಹೌದು ಹೌದು. ಹ್ಮ್
ಅವಳು ನೋಡಿ ನಾನು ಹೆದ್ರುಕೊಂಬಿಟ್ಟಿದ್ದೆ, ಚಿಕ್ಕ ಹುಡುಗಿ ಅಂತ ಹೇಳಿ, ಇನ್ನು ನನಗಿಂತ ಒಂದು 5-6 ಇಯರ್ಸ್ ಚಿಕ್ಕವಳು.
ಹ್ಮ್ ಹ್ಮ್.
ಹೆದ್ರುಕೊಂಡು ಅವ್ರ ಮಮ್ಮಿ ಬಂದ್ರು ನನ್ನ ಹತ್ರ, ಏನಪ್ಪ ನಿನ್ನ ಹೆಸರು ಅಂದ್ರೆ. ದೊಡ್ಡವ್ರು ನನ್ನ ಕರೆದು ಮಾತಾಡಿಸ್ತಾರೆ, ಏನು ಅನ್ಸ್ತಾ ಇಲ್ಲ ಅವ್ರಿಗೆ ನಾನು ನೋಡಿ ಅಂತಾರೆ. ಅದನ್ನ ಆಬ್ವಿಯಸ್ಲಿ ಜನ ಹಂಗೆ ಮಾಡ್ತಾರೆ ಯಾವತ್ತೂ.
ನಿನ್ಮೇಲೆ ನಿನಗೆ
ಅದೇ ಅದಕ್ಕಿಂತ ಮುಂಚೆ ನಮ್ಮ ಅಜ್ಜಿ ಮನೆ ಹತ್ರ ಆಟ ಆಡ್ತಾ ಇದ್ದೀನಿ, ಆಯ್ತಾ? ಗುರು, ನಾನು ಮಗು ಗುರು ಮನ್ಸಲ್ಲಿ.
ಆಯ್ತಾ, ಆಟ ಆಡ್ತಾ ಇದೀನಿ. ಅವ್ರು ಯಾರೋ ನನ್ನ ಪ್ರಾಪರ್ಟಿ ಮಾಡ್ಕೊಂಬಿಟ್ಟವ್ರೆ. ಹಿಂಗೆ ತೋರ್ಸೋದು ಹಿಂಗೆ ತಿನ್ಸೋದು, ಹಿಂಗೆ ತೋರ್ಸೋದು ಹಿಂಗೆ ತಿನ್ಸೋದು ಮಾಡ್ತಾವ್ರೆ.
ಈ ಥರ ಸಮಾಜ ಸೇವೆ ಎಷ್ಟು ಮಾಡಿದ್ದೀನಿ
ಮಾಡ ನಡೀತಾ ಇರುತ್ತೆ. ಈ ಕೈಯಲ್ಲಿ ಕೊಡೋದು ಈ ಕೈಯಲ್ಲಿ ಗೊತ್ತಾಗ್ಬಾರ್ದು.
ಗೊತ್ತಾ?
ಈ ಇನ್ಸಿಡೆಂಟ್ ಅಲ್ಲಿಂದ ಶುರು ಆಗಿದ್ದು. ಎಲ್ಲ ಹಂಗೆ ಮಾಡಕ್ ಶುರು ಮಾಡ್ಬಿಟ್ರು. ಊಟ ಮಾಡ್ತಿಲ್ಲ ಅಂತ ಅದೇ ಅವ್ರ ಮಮ್ಮಿ ಕರೆದ ರನ್ನ ರನ್ನ ಅಂತ ಆಂಟಿ ಅಂತ, ತುಂಬಾ ಚೆನ್ನಾಗಿದೆ ಕೊಡ ನೋಡಕ್ಕೆ ಅಂದ್ರು. ನಾನು ಆಂಟಿ ಸರ್ಕಾಸ ಮಾಡ್ತಾ ಇದಾರ ಅಂತ ನೋಡಿದೆ.
ರಿಯಲ್ ಆಗಿ
ಹ್ಞೂ ಅದೇ ಹೇಳದ್ನಲ್ಲ, ಹೋಗಿ ಊಟ ಮಾಡಿ ಮಲ್ಕೋ ಕಾಮೆಂಟ್. ಏನ್ ಹೇಳ್ತಾನೆ ಗೊತ್ತೇ ಆಗಲ್ಲ. ಏನಾದ್ರು ಕಾಲು ಎಳಿತಾ ಇದಾರ, ಊಟ ಮಾಡ್ತಾರೆ, ಊಟ ಮಾಡಿಸು. ನಂಗೆ ಒಂದು ಅರ್ಥನೇ ಆಗ್ತಾಯಿಲ್ಲ. ನಾ ಒಂದು ನಿಮಿಷ ಕೈ ತೊಳ್ಕೊಂಡೆಲ್ಲ ಮಾಡಿಸ್ಬೇಕಾ ಇವಾಗ ಊಟ? ಆ ಒಂದು ನಿಮಿಷ ನೋಡ್ತೆ, ಎಷ್ಟು ಹೇಳಿದ್ರು ಊಟನೇ ಮಾಡ್ತಾಯಿಲ್ಲ ಇವಳು, ನೀನು ನೋಡಿ ಎದ್ರುಕೊಂಬಿಟ್ಟಿದ್ದಾಳೆ. ಇವಾಗ ಊಟ ಮಾಡಿಸ್ಬೇಕಾ ಇವಳಿಗೆ, ಊಟ ಮಾಡಿಸ್ದೇ ಇರ್ಬೇಕಾ ನಾನು? ನೀವೇ ಊಟ ಮಾಡಿಸ್ಬೇಕಪ್ಪ, ಊಟ ಮಾಡಲ್ಲ ಅಂತ ಹೇಳೋಣ. ನನಗೆ ಹೇಯ್ ಊಟ ಮಾಡ್ತೀಯಾ ಇಲ್ವಾ ಅಂದೆ. ಅದಕ್ಕೆ ಒಂದು 5 ನಿಮಿಷ ಫುಲ್ ಪ್ಲೇಟ್ ಖಾಲಿ, ಕ್ಲೀನ್. ವೆಜ್ಜೀಸೇ ತಿನ್ನಲ್ವಂತೆ ಇವಳು, ಫುಲ್ ತಿನ್ನೋಳು. ನನಗೆ ಒಂದ್ ಕಡೆ ಖುಷಿ, ಒಂದ್ ಮಗು ಊಟ ಮಾಡಿಸೋದಿಲ್ಲ ಅಂತ. ಇನ್ನೊಂದ್ ಕಡೆ ಏನ್ ಗುರು ನಾನು ಈ ತರ ಪ್ರಾಪರ್ಟಿ ಮಾಡ್ಕೊಂಬಿಟ್ಟವ್ರೆ ಅಂತ.
ಸೊ ಜಾಮಿಂಗ್ ಇಲ್ಲನ ಮಾಡೋದು, explain about this place.
Yeah, this is Akini production studio. ನನ್ನ ಡಿಯರ್ ಫ್ರೆಂಡ್, ನನ್ನ ಅದೇ ಹೆವಿ ಪ್ರಮೋಟ್ ಮಾಡ್ತಾ ಇದ್ನಲ್ಲ ಫಿಲಮು ಕರ್ಮಚಕ್ರದೊಳ್ ಮಿಸ್ಟರಿ, ಆ movie music director.
ಹ್ಞೂ ಹ್ಞೂ ಹೌದು.
So yeah, ಏಳನೇ ಸತಿ.
Seventh time you are using this.
ಸೊ ಇವಾಗ ಲಾಸ್ಟ್ ಒಂದು 3-4 ಇಯರ್ಸಿಂದ ಇಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ.
Collab.
ಇಲ್ಲೇ ಸದ್ಯಕ್ಕೆ ಇಲ್ಲಿ ಮಾಡ್ತೀವಿ, ಮುಂಚೆ ಬೇರೆ ಕಡೆ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಇವಾಗ ಸಾಂಗ್ಸು, ಮ್ಯೂಸಿಕ್, ಮೂವಿ ಮ್ಯೂಸಿಕ್ ಎಲ್ಲ ಇಲ್ಲೇ ಮಾಡ್ತಾಯಿದ್ದೀವಿ.
Correct.
So that's it.
Anywhere ಅಣ್ಣ, all the best.
Thank you,
More work from you ಖಂಡಿತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ.
thank you.
ನಿಜವಾಗ್ಲೂ ಒಳ್ಳೇದಾಗಲೇಬೇಕು. With the kind of efforts and with the kind of talent, everything, ನೀನೇನು ಎಫರ್ಟ್ ಹಾಕ್ತಿದ್ಯಾ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ ನನಗೆ.
ಎಲ್ಲರೂ ಬೆಳಿಬೇಕಷ್ಟೇ. Yeah, we should talk about this day in some other success meet.
We will.
ದಯವಿಟ್ಟು Instagram ಲ್ಲಿ ರಿಯಲ್ ರನ್ನ ಅಫಿಷಿಯಲ್ ಅಂತ ಇದೆ, ಫಾಲೋ ಮಾಡಿ. ಯೂಟ್ಯೂಬಲ್ಲಿ ಕೂಡ ಇದೆ. ಜೊತೆಗೆ ಬನ್ನಿ ಇಲ್ಲಿ ಲಾಸ್ಟ್ Majja Kannada ಅಂತ. Thank you so much for taking this time. ಏನು ಮಾಡಿ ಗೊತ್ತಾ, ಶೇರು, ಸಬ್ಸ್ಕ್ರೈಬು, ಒಂದೇ ಒಂದು ಕ್ಲಿಕ್ಕು.